ದರ್ಶನ ಆಯ್ತಲ್ಲ ತಾವು ಹೊಡ್ಬಿಲ್ವಾ ಸ್ವಾಮಿಗಳ ಬಯಿಂದ ನಾನು ಮಾತು ಕೇಳಬೇಕು ಸ್ವಾಮಿಗಳು ಯಾವ ಹೀಗೆ ಧ್ಯಾನ ಮಾಡ್ತಾ ಇರ್ತಾರ ಕುಸ ಕುತ್ಕೊಂಡ್ಬಿಡ್ತಾರೆ ಎಲ್ಲ ಹತ್ರ ಅಲ್ಲೇ ಕುತ್ಕೊಂಡ್ಬಿಡ್ತಾರೆ ಒಂದು ಸಾರಿ ಧ್ಯಾನಕ್ಕೆ ಕೌಟ್ರಿಗೆ ಹಂಗೋಗಿ ಬಂದ್ಬಿಡ್ತಾರೆ ಸ್ವಾಮಿಗಳಿಗೆ ಸ್ವಲ್ಪ ಹಣ ತಂದಿದ್ದೀವಿ ಕೊಡ್ಬೋದ ಇವರು ಹಣ್ಣು ಹೋಗ್ಬೋದು ತಿನ್ನೋದಿಲ್ಲ ಮತ್ತೆ ಸ್ವಾಮಿಗಳ ಹೊಟ್ಟೆ ಏನ್ ತಿಂತಾರೆ ಕಡೆ ಬೀಜ ಸೌತೆಕಾಯಿ ಈರುಳ್ಳಿ ಸೋಪಿನಕಾಯಿ ಸ್ವಾಮಿಗಳು ಪವರ್ ಪುರುಷ ಅವ್ರ ಮತ್ ಕೇಳ್ಕೊಂಡು ಹೋಗ್ಬೇಕು ಹೋಗ್ಬೇಕು ಯಾರ ಅವ್ರಿಗೆ ತುಂಬಾ ಕಮ್ಮಿ ಆಗುತ್ತೆ ಆದ್ರೂ ಪರವಾಗಿ ಕೇಳ್ಕೊಂಡು ಹೋಗ್ಬೇಕು ಹಣ ಹಾಕ್ಸಿ ನನ್ ಮಕ್ಕ ಹುಡುಗಳೇ ನಮ್ಮ ದರ್ಶನಕ್ಕೆ ಜಾರಿಗಳು ಬಂದಿದ್ದಾರೆ ತಮ್ಮ ಹಿತವಚನ ಕೇಳಲೇಬೇಕಂತೆ ಮಾನವನ ಜನ್ಮ ಬಹಳ ಅಮೂಲ್ಯವಾದದ್ದು ಮಕ್ಕಳೇ ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಮಹಾತ್ಮ ಗಾಂಧೀಜಿಯವರ ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ ಕೆಟ್ಟದನ್ನ ನೋಡಬೇಡ ಕೆಟ್ಟದನ್ನ ಕೇಳಬೇಡ ಕೆಟ್ಟದನ್ನ ಮಾತನಾಡಬೇಡ ಅಂತ ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ ಏಕೆ ಹೇಳಿದ್ರೆ ಮಕ್ಕಳೇ ನಾವು ಪಾಕ್ ಪೂಜೆ ಮಾಡಿಸ್ಕೊಳ್ಳೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕಿಟ್ಟಿರ್ತೀವಿ ದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ ಮೊನ್ನೆ ಒಂದು ಹಾಡನ್ನು ಕೇಳಿದೆ ಎಮ್ಮ ಎಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾನು ನೋಡ್ದೆ ಅದೇನ್ ನೋಡಿದ್ನೋ ಅದು ಹ್ಯಾ ನೋಡಿದ್ನೋ ಅದ ಎಷ್ಟು ನೋಡಿದ್ನೋ ನಮಗಂತೂ ಗೊತ್ತಿಲ್ಲ ಕುಯ್ತದೆ ರಕ್ತ ಕೊತ್ತ ಕುತದೆ ಜೋಸಕ್ಕಾಗಲ್ಲ ಪುರಂದ್ರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸರೇ ಅಂತ ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ ಚಲ್ಲಿತು ಚೆಲ್ಲಿತು ಪಾಯಸ ಚಲ್ಲೀತು ನಾದ್ರದ ಚಲ್ತಂತೆ ಚಲ್ತೋ ಅದೆಷ್ಟೊತ್ತ ಚಲಿತ ಅದು ಹ್ಯಾಕ್ ಚಲ್ತೋ ಅದೇನು ಚಲ್ತೋ ನಮ್ಗಂತ ಗೊತ್ತಿಲ್ಲ ಕುದಿ ಕಳದೇ ಮಕ್ಕಳೇ ಕಾಲ ಕೆಟ್ಟು ಕುಲಾಕರ್ಮ ಹೋಗಿದೆ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ ಮಕ್ಕಳೇ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಬರೀ ಮಕ್ಕಳನ್ನೇ ಮಾಡಿ ಯಾಕೆಂದ್ರೆ ಮಕ್ಕಳೇ ಹಿಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು ಇದನ್ನ ಹೊರಗಡೆ ಕೇಳಬೇಕು ಮಕ್ಕಳೇ ಅಪ್ಪ ಲೂಝ ಅಮ್ಮ ಲೂಝ ನಾನು ಲೂಝೆ ಲೂಝ ನನ್ ಪಂಚೆತದೆ ರಕ್ತ ಕೊತ್ತ ಕುತದೆ ತೋರ್ಸಕ್ ಆಗಲ್ಲ ಅವಾಗಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ ಅದ್ಯಾಂಗ್ ಕುದಿತದೆ ಸ್ವಲ್ಪ ತೋರಿಸಿ ನೋಡವಾ ರಿದ್ರು ಮುಂಡೆ ಇದೆ ಇಷ್ಟು ಮುಂಡೆ ಇದೆ ನಾಯಿ ಮುಂಡೆ ಇದೆ ಅಲ್ಕ ಮುಂಡೆ ಅದೆ ನಮ್ಮ ಮಗನೆ ಹ್ಮ್ ನಮ್ಮ ಮಗನೆ ತೋರ್ಸಕ್ ಆಗಲ್ಲ ಅಂತ ಹೇಳ್ತಾ ಇದೀನಿ ತೋರ್ಸ್ಬೇಕೆ ಬಾ ಒಳಗಡೆ ತೋರಿಸ್ತೀನಿ ಹಾಯ್ ಮಿತ್ತು ಮಿತ್ತು ಅಲ್ಲ ನಾನು ಮುತ್ತು ಮಿತ್ತು ಸ್ವಾಮಿ ಏನು ಮಾಡ್ತಾ ಇದ್ದಾರೆ ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡು ಬರ್ತಾರೆ ಹ್ಮ್ ಮಡಗ್ಲಾ ಏನ್ ಫೋನ್ ග ව ಈಗಾಗ್ತಾ ಇದೆಯಾ ನಾನೆಲ್ಲೋ ಅವಾಗೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಏನು ಹಂಗಂದ್ರೆ ಅರ್ಥ ಗುರುಗಳೇ ಆ ಹೆಣ್ಮಕ್ಳು ತಂದು ಕೊಟ್ಟು ಅಂತ ಆಳು ಮೂಳು ಗಬ್ಬು ಕಟ್ಟರೆ ಅದೆಷ್ಟ ದಿವಸ ಆಗಿತ್ತು ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮಗೆ ಇನ್ನೇನು ಹಂಗಂದ್ರೆ ಅದೇ ಗುರುಗಳೇ ಅವಾಗ ನೀವು किंना ही सुरुवात आहे अयो ओ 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 ಶಿಷ್ಯ ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ ತುಂಬಾ ಸುಸ್ತಾಗ್ತಾ ಇದೆ ಯೋಗ ಮಾಡಬೇಕು ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ ಕುಂಡಲಿ ಯೋಗಕ್ಕೆ ಹಣಿ ಮಾಡೋ ಕುಂಡಿ ಯೋಗ ನಿನ್ನ ಕುಂಡಿ ಯೋಗ ಅಲ್ವೋ ಕುಂಡಲಿ ಯೋಗ ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ ಕುಂಡಲಿ ಯೋಗಕ್ಕೆಲ್ಲ